ನೋಡಿ, ಅಷ್ಟು ಜನಗಳ ಮುಂದೆ ಅವ್ರು ನೋಡ್ಕೊಂಡು ಅಲ್ಲೆಲ್ಲೋ ಆಟ ಆಡ್ತಾ ಇರ್ತಾರೆ. ಹಿಂಗೆ ಕೆಂಡ ತಗೋತಾರೆ ಅವರು. ಯಾವಾಗ ಈ ಕೆಂಡ ತಗೋತಾರೆ, ಜನ ನೋಡ್ತಾ ಇರ್ತಾರೆ, ಹಿಂಗೆ ಕೈಗೆ ಸವರ್ಕೊಳ್ತಾರೆ, ಕೈಗೆ ಹಾಕ್ಕೊಳ್ತಾ ಇರ್ತಾರೆ. ಅವ್ರು ಹೇಳ್ತಾರೆ, ಓ ಕೈ ಸುಡಲ್ಲ. ಯಾಕೆ ಸುಡಲ್ಲ? ಇವ್ರಿಗೇನು ಮೈ ಮೇಲೆ ಬಂದಿದೆ. ಯಾಕೆ ಸುಡಲ್ಲ? ಹಂಗೆ ಬೆಂಕಿ ತಿಂತಾರೆ, ಬೆಂಕಿ ನುಂಗ್ತಾರೆ ಅವರು, ಹಿಂಗಾಕಿ ಹಿಂಗಂತಾರೆ. ಇಲ್ಲ, ಖಂಡಿತ ಬೆಂಕಿಯೊಂದಿಗೆ ಆಟ ಆಡಕ್ಕಾಗಲ್ಲ, ಆಡಕ್ಕಾಗಲ್ಲ, ಹಂಗಂತ ಆಡಕ್ ಹೋಗ್ಬೇಡಿ. ಇಲ್ಲೇನಾಗತ್ತೆ ಗೊತ್ತಾ? ಡೆಡ್ ಸೆಲ್ಸ್ ಇರುತ್ತೆ ಬಟ್ಟೆ ಕೊಡ, ಅದಕ್ಕೆ ಶಾಖ ತಗಲಿ ಒಳಗಡೆ ಹೋಗಿ ಶಾಖದ ಅನುಭವ ಅಷ್ಟು ಆಗುವೊಳಗೆ ನಾವು ಚಲನೆ ಮಾಡಿರ್ತೀವಿ. ಸತ್ತ ಜೀವಕೋಶಗಳಿಂದ ಇಲ್ಲಿಗೆ ಬಂದು ಮೆಸೇಜ್ ಇಲ್ಲಿ ಬರುವಷ್ಟೊಳಗೆ ಬದಲಾವಣೆ ಚಲನೆ ಆಗಿರುತ್ತೆ. ಕೆಂಡದ ಮೇಲೆ ನಡೀತಾರಲ್ಲ, ಏನೋ ಆಗುತ್ತೆ ಅಂತ ಹೇಳ್ತಾರಲ್ಲ, ಇಲ್ಲ ಒಂದ್ ಐದು ನಿಮಿಷ ನಿಂತ್ಕೊಳ್ಳೆ ಕೇಳಿ ಅವ್ರನ್ನ, ಅದು ಏನಾಗುತ್ತೆ ಅಂತ. ಇಲ್ಲ, ಚಲಿಸುವ ಬೆಂಕಿ ಸುಡಲ್ಲ. ನೋಡಿ, ಇಲ್ಲಿ ಯಾರೋ ಒಬ್ಬ ಇವನಿಗೆ ಕೂರಿಸ್ತಾನೆ, ಬರೇ ಇಲ್ಲಿ ಕೂತ್ಕೊಳ್ಳೆ, ಯಾರು ಒಬ್ಬ ಬರೋ ಬರೋ ಕೂತ್ಕೊ ಬರೋ. ಅವನು ಓಡ್ ಬರ್ತಾನೋ, ಅವನು ನೋಡಿದ್ರೆ ಹೆದರಿಕಾಗತ್ತೆ. ಏನೋ ನಿನ್ನ ಹೆಸರು? ರಂಗಸ್ವಾಮಿ. ಕೈ ಕಟ್ಟ ಕಟ್ಬಿಡು. ನೋಡಿ, ನಿಮ್ಮೆಲ್ಲರ ಮುಂದೆ ಈ ಥರದ ಒಂದು ಬಟ್ಟೆ ತಗೋತಾರೆ. ಓ ಎಸ್, ಹಾಕೊಳ್ಳೋ, ಎಸ್. ಅವನಿಗೆ ಏ ಏನು ಮಾಡಲ್ಲ, ನೀವು ಗೋವಿಂದನಿರ್ಕ ಅವನೇನು ಹಾಕಿದ್ನೋ ಗೊತ್ತಿಲ್ಲ, ಏಯ್ ಸುಮ್ಮ ಕೂತ್ಕೊಳ್ಳಪ್ಪ. ಹಿಂಗ್ ಚಾಕು ತಗೋತಾರೆ. ಅಷ್ಟೋ ಜನ ನೋಡ್ತಾ ಇದ್ದಾಗ ಅಷ್ಟೋ ಜನಗಳ ಮುಂದೆ ಆ ಹಿಂಗ ಅಂತಾನೆ, ಮತ್ತೆ ಜನಗಳ ಮುಂದೆ ಹಿಂಗ ಅಂತಾನೆ. ಜನ ನೋಡ್ತಾ ಇರ್ತಾರೆ, ಇಡೀ ಜನದ ಮುಂದೆ ಹಿಂಗಾಕಿ ಜನ ನೋಡ್ತಾ ಹಿಂಗಾಕಿ ಓದ ಇವ. ಪೊಲೀಸ್ನವ್ರು ಓಡಿ ಬರ್ತಾರೆ, ಈಗ ಓಡಿ ಬರ್ತಾರೆ. ನೀವ್ಯಾರು ಹೋಗಿ ನಿಮ್ಮ ಹೆಂಗಸ್ರಿಗೆ ಹಾಕ್ಬಿಟ್ಟಿರ ನೋಡಿ, ಮಾಂಸ ತಲೆ ಮೆದ್ಲು ಎಷ್ಟು ಚೆನ್ನಾಗಿ ಹಾಕ್ತಾರ್ರಿ. ಆಮೇಲೆ ಹೇಳ್ತಾರೆ, ಏನಪ್ಪಾ ಆ ಹುಡುಗನ ಮದುವೆ ಆಗತ್ತೇನೋ? ಆಗಲ್ಲಂತ ಒಂದು. ನೋಡಪ್ಪ, ಇಲ್ಲಿ ವೇಷ ಹಾಕೊಂಡ್ರೆ ಎಚ್ ಎಂ ನಾಯಕ ಇನ್ನೂ ಒಂದು ಐವತ್ತು ವರ್ಷ ಇರ್ತೀರೇನೋ, ಇರ್ತಾರೇನೋ ಅವರು, ಇರ್ತಾರಂತವ್ರು ಅಂತ ಹೇಳಿ ಎಲ್ಲರ ಮುಂದೆ ಈ ಬಟ್ಟೆ ತೆಗಿತಾರೆ. ಅಷ್ಟೂ ಜನ ಎಲ್ಲ ನೋಡ್ತಾ ಇದ್ದಾಗ ಆ ಬಟ್ಟೆನ ಅಷ್ಟೂ ಜನಗಳ ಮುಂದೆ ಹಿಂಗ ಹಾಕಿ ತೆಗಿತಾರೆ. ಅವನಂಗೆ ಅವನು ತಟ್ಟಿ ಚಪ್ಪಾಳೆ. ಹಾಗಂತ ನೀವ್ಯಾರು ಹಾಕ್ಬಿಟ್ಟಿರಾ? ಎಸ್, ಇದರಿಂದ ಸೈನ್ಸ್ ಒಂದು ತಂತ್ರ ಇದೆ, ಸೈನ್ಸ್ ಅಲ್ಲ ತಂತ್ರ. ಕಣ್ಣಿಗೆ ಮರೆಮಾಚುವಂಥದ್ದು ಅಂತ. ಕಣ್ಣಿಗೆ ತಿಳ್ಕೊಂಡು ಮನಸ್ಸಿಗೆ ಹೋಗುವಷ್ಟರೊಳಗೆ ಅದು ಇನ್ನೇನು ಆಗಿರುತ್ತೆ. ಅದಕ್ಕೆ ಅವರು ಮ್ಯಾಜಿಕ್ ಅಂತ ಹೇಳಿ ಕರೀತಾರೆ, ಭ್ರಮೆ. ಇಲ್ಲ, ಈ ಹುಡುಗ ಇಲ್ಲಿ ಬರೋದಕ್ಕಿಂತ ಮುಂಚೆ ಒಂದು ಸ್ಮಾಲ್ ಟ್ರಿಕ್ಸ್ ಮಾಡಿರ್ತಾನೆ, ಬೇರೆ ಏನೂ ಅಲ್ಲ. ಈ ಬಟ್ಟೆ ಒಳಗಡೆ ಒಂದು ತಟ್ಟೆ ಇದೆ, ಸ್ಟೀಲ್ ತಟ್ಟೆ. ಅದ್ರ ಮೇಲೆ ಮೇಣ, ಮೇಣದ ಒಳಗಡೆ ಮಧ್ಯದಲ್ಲಿ ರೆಡ್ ಲಿಟ್ಮಸ್, ರಕ್ತದ ಬಣ್ಣ, ಅದರೊಳಗಡೆ ಒಂಚೂರು ಮಾಂಸದ ತುಂಡು ಹಾಕಿ ಇವನ ಕೈಲಿ ಕೊಟ್ಟಿರ್ತಾರೆ. ಇವನು ಎಲ್ಲಿ ಇಟ್ಕೊಂಡಿರ್ತಾರೆ ನೋಡಿ, ಅಲ್ಲಿ ಇಟ್ಕೊಂಡಿರ್ತಾನೆ. ಅಲ್ಲಿ ಜನ ಬರೋದಾಗ ಅದೆಲ್ಲೋ ಕೂತಿರ್ತಾನೆ, ಕರೆದಾಗ ಜನಗಳ ಮಧ್ಯೆಯಿಂದಲೇ ಬರ್ತಾನೆ. ಯಾವಾಗ ಹಿಂಗೆ ಬಟ್ಟೆ ಹಾಕ್ತಾ ಇರ್ತಾರೋ ನೋಡಿ, ಹಿಂಗೆ ಬಟ್ಟೆ ಹಾಕ್ತಾ ಇದ್ದಾಗ ಹಿಂಗೆ ಸಿಂಬಲ್ ಅವನು ಸಿಗ್ನಲ್ ಕೊಡ್ತಾನೆ. ಆ ಹುಡುಗ ಸುಮ್ಮನೆ ಇರಲ್ಲ, ತನ್ನ ಕೆಲಸ ಅವ ಮಾಡ್ಕೊಂಡೇ ಇರ್ತಾನೆ, ಬೇರೆ ಏನೂ ಅಲ್ಲ. ಇಲ್ಲಿ ತಟ್ಟೆ ಮೇಲೆ ಹಾಕ ಚಾಕು ಹಾಕೋದು ಇವನಿಗಲ್ಲ, ಇಲ್ಲಿಗೆ ಅವನು ಕಿರುಚ್ತಾನೆ ಅವನು. This is drama, drama. ಹಿಂಗೆ ಮಾಡಿ ನೋಡಿ ನಮಸ್ಕಾರ ಮಾಡ್ತಾರೆ. ಇನ್ನೂ ನಮಸ್ಕಾರ ಮಾಡಿಸ್ಕೊಳ್ಳೋರಿಗಿಂತ ನಮಸ್ಕಾರ ಮಾಡೋರೇ ಜಾಸ್ತಿ ಇದ್ದಾರೆ. ನಿಜವಾಗ್ಲೂ ನಮಸ್ಕಾರ ಮಾಡೋದಾದ್ರೆ ನಿಮ್ಮ ಅಪ್ಪ ಅಮ್ಮಂಗೆ ಮಾಡ್ಬೇಕ್ರಪ್ಪ, ಅದು ನಮ್ಮ ಸಂಸ್ಕೃತಿ. ಅದ್ಯಾಗ್ರಿ ಢೋಂಗಿಗಳಿಗೆ ಮಾಡ್ತೀರಿ ನೀವು. ನಮಸ್ಕಾರ ಮಾಡುವಾಗಲಾರು ಅವ್ರು ನಿಮ್ಮನ್ನು ನೋಡಿ ಆಶೀರ್ವಾದ ಮಾಡ್ತಾರ ನೋಡಿ. ಅವ್ರ ತಟ್ಟೆ ಮೇಲೆ ದುಡ್ಡು ಎಷ್ಟಿದೆ ಅಂತ ನೋಡ್ತಾ ಇರ್ತಾರೆ ವಿನ ಇವನಿಗೆ ಭಕ್ತಿಯಿಂದ ನಮಸ್ಕಾರ ಮಾಡಿಸೋ ಆಶೀರ್ವಾದ ಮಾಡೋ ಶಕ್ತಿನೇ ಕಳ್ಕೊಂಬಿಟ್ಟವ್ರು ಅವರು. ಮಾಡಬೇಡಿ, ನಿಮ್ಮ ಅಪ್ಪ ಅಮ್ಮಂಗೆ ಮಾಡಿ, ನಿಮಗೆ ನೀವೇ ನಮಸ್ಕಾರ ಮಾಡ್ಕೊಳ್ಳಿ ಬದಲಾಗಿ.